ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. Bharat Jodo versus Congress Thodo, ಇದು ಇವತ್ತಿನ ರಾಜಕಾರಣ. ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಅಂತ ಹೇಳ್ಬೋದೋ ಗೊತ್ತಿಲ್ಲ, ಕಾಂಗ್ರೆಸ್ ಪಕ್ಷದ ಪ್ರಬಲ ನಾಯಕರಾಗಿರುವ ರಾಹುಲ್ ಗಾಂಧಿ ಕೇರಳದಿಂದ ಭಾರತ್ ಜೋಡೋ ಯಾತ್ರೆಯನ್ನು ಪ್ರಾರಂಭಿಸಿದ್ದಾರೆ. ಇದುವರೆಗೆ ಬಂದ ಮಾಹಿತಿಯ ಪ್ರಕಾರ ಅವರಿಗೆ ಅಪಾರ ಜನ ಬೆಂಬಲ ವ್ಯಕ್ತವಾಗಿದೆ. ನಿರೀಕ್ಷೆಗಿಂತ ಹೆಚ್ಚು ಜನ ರಾಹುಲ್ ಗಾಂಧಿಯವರ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ಇದು ಬಹಳ ಮಹತ್ವಪೂರ್ಣವಾದದ್ದು ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಇವತ್ತು ಆಗಬೇಕಾದ್ದು ಭಾರತ್ ಜೋಡೋ ಕೆಲಸ. ಅದು ಕೇವಲ ರಾಹುಲ್ ಗಾಂಧಿಯವರ ಕೆಲಸನೋ ಕಾಂಗ್ರೆಸ್ ಕೆಲಸನೋ ಮಾತ್ರ ಅಲ್ಲ. ಈ ದೇಶದ ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕ ಕೂಡ ಈ ಭಾರತವನ್ನು ಉಳಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಈ ದೃಷ್ಟಿಯಿಂದ ರಾಹುಲ್ ಗಾಂಧಿಯವರು ಪ್ರಾರಂಭಿಸಿರುವ ಭಾರತ್ ಜೋಡೋ ಯಾತ್ರೆ ಏನಿದೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಇದನ್ನು ಎಲ್ಲರೂ ಕೂಡ ಸ್ವಾಗತಿಸಲೇಬೇಕಾಗಿದೆ. ಇದು ಸ್ವಾಗತಾರ್ಹವಾದ್ದು ದೇಶದ ದೃಷ್ಟಿಯಿಂದ ಒಂದು. ಎರಡನೇದು, ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಇಂತಹ ಕಾರ್ಯಕ್ರಮ ಬೇಕಾಗಿತ್ತು. ಕಾಂಗ್ರೆಸ್ ಪಕ್ಷವನ್ನು ಪುನಶ್ಚೇತನಗೊಳಿಸಬೇಕಾಗಿತ್ತು. ಒಂದು ಕಡೆ ಭಾರತ ಜೋಡೋ ಕೆಲಸ ನಡೀತಿದ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಏನಿದೆ, ಕಾಂಗ್ರೆಸ್ ಜೋಡೋ ಕೆಲಸ ಕೂಡ ನಡಿಬೇಕಾಗಿದೆ. ಕಾಂಗ್ರೆಸ್ ಪಕ್ಷದಿಂದ ಹಲವಾರು ನಾಯಕರುಗಳು ಬಿಟ್ಟಿದ್ದಾರೆ ಒಂದು ಕಡೆ. ಇನ್ನೊಂದು ಕಡೆ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ತೋಡೋ ಕೆಲಸವನ್ನು ಪ್ರಾರಂಭಿಸಿದ್ದೆ. ಅದು ಲೇಟೆಸ್ಟ್ ಆಗಿ ನಡೆದಿರುವುದು ಗೋವಾದಲ್ಲಿ. ಗೋವಾದ 11 ಕಾಂಗ್ರೆಸ್ ಶಾಸಕರಲ್ಲಿ 8 ಜನ ಶಾಸಕರು BJPಗೆ ಹೋಗಿದ್ದಾರೆ. ಅದಕ್ಕೆ ಅವರು ಅವರದೇ ಆದ ಕಾರಣವನ್ನು ನೀಡಬಹುದು. ಆದರೆ ಅವರು ಚುನಾವಣೆಗೆ ನಿಂತಾಗ ಟಿಕೆಟ್ ಸಿಕ್ಕಾಗ ಒಂದು ಪ್ರತಿಜ್ಞೆ ಮಾಡಿದರು, ನಾವು ಪಕ್ಷವನ್ನು ಬಿಡಲ್ಲ ಅಂತೇಳಿ. ಎಂತಹ ಅಯೋಗ್ಯ ರಾಜಕಾರಣ ಇವತ್ತು, ಎಂತಹ ರಾಜಕಾರಣಕ್ಕೆ BJP ಕುಮ್ಮಕ್ಕು ಕೊಡ್ತಾ ಇದೆ, ಪ್ರೋತ್ಸಾಹ ಕೊಡ್ತಾ ಇದೆ. ಒಂದು ಕಡೆಯಿಂದ ಒಂದು ಕಡೆ, ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯದಲ್ಲಿ ಈ ಕಾಂಗ್ರೆಸ್ಸನ್ನು ಒಡೆಯುವ ಕೆಲಸವನ್ನು BJP start ಮಾಡಿದೆ. ಇದು ಜನತಾಂತ್ರಿಕವಾದುದಲ್ಲ. ಕರ್ನಾಟಕದಲ್ಲಿ ಯತ್ನ ಪ್ರಾರಂಭ ಆಯಿತು, ಸಮ್ಮಿಶ್ರ ಸರ್ಕಾರವನ್ನು ಉರುಳಿಸಲಾಯಿತು. ಮಧ್ಯಪ್ರದೇಶದಲ್ಲಿ ಇದೇ ರೀತಿ ಕೆಲಸಗಳು ನಡೀತಾ ಬಂತು. ಒಂದಾದ ಮೇಲೆ ಒಂದಾದ ಮೇಲೆ ಒಂದಾದ ಮೇಲೆ ಈ ಜನತಂತ್ರ ವಿರೋಧಿಯಾದ ಕೆಲಸವನ್ನು BJP ಮಾಡ್ತಾ ಬಂತು. ಹೀಗಾಗಿ ಒಂದು ಕಡೆ ದೇಶವನ್ನು ಒಗ್ಗೂಡಿಸುವ ಕೆಲಸ ನಡೆದರೆ, ಇನ್ನೊಂದು ಕಡೆ ಕಾಂಗ್ರೆಸ್ಸನ್ನು ಒಡೆಯುವ ಕೆಲಸದಲ್ಲಿ BJP ನಿರತರಾಗಿದೆ. ಸೊ ಹೀಗಿರುವಾಗ ಈ ಒಡೆಯುವ ಕೆಲಸ ಅನ್ನೋದಿರುತ್ತಲ್ಲ, ಅದಕ್ಕೆ ಯಾವತ್ತೂ ಭವಿಷ್ಯ ಇಲ್ಲ ಅಂತ ನಂಬಿದವ್ರು ನಾನು. ಲಾಂಗ್ ರನ್ನಲ್ಲಿ ಉಪಯೋಗ ಆಗಲ್ಲ. ನೀವು ಒಡಿತಾ ಹೋದರೆ ಜನರ ಮನಸ್ಸುಗಳನ್ನು ಒಡೆಯೋದು, ಜನರಲ್ಲಿ ವಿಷ ಬಿತ್ತೋದು, ರಾಜ್ಯಗಳನ್ನು ಒಡೆಯೋದು, ರಾಜ್ಯಗಳನ್ನು ಸ್ಲೇವರಿ ಅಂತ ನೋಡೋದು, ಈ ಒಂದು ಸಮಾಜದಲ್ಲಿ ಹಳೆಯ ಪರಂಪರೆಗಳನ್ನು ಮತ್ತೆ ನೆನಪಿಸ್ತಾ ದೇಶವನ್ನು ಹಿಂದಕ್ಕೆ ಕೊಂಡೊಯ್ಯುವ ಯತ್ನ, ಇದು ಒಡೆಯುವ ಕಾರ್ಯವೇ. ಈ ಒಡೆಯುವ ಕಾರ್ಯದ ನಡುವೆ ಕಟ್ಟುವ ಸವಾಲು ದೊಡ್ಡದು. ಕಟ್ಟುವುದು ಸುಲಭ ಅಲ್ಲ, ಕೆಡವುವುದು ಬಹಳ ಸುಲಭ. ಒಂದು ಮನೆ ಕಟ್ತೀವಲ್ವ ನಾವು, ಮನೆ ಕಟ್ಟುವುದಕ್ಕೆ ವರ್ಷಾನುಗಟ್ಟಲೆ ಸಮಯ ತಗೊಳ್ಳುತ್ತೆ, ಚೆನ್ನಾಗಿ ಮನೆ ಕಟ್ಟಬೇಕು. ಆದರೆ ಕೆಡವುದಿದೆಯಲ್ಲ, ಒಂದಿದ್ದಲ್ಲಿ ಕೆಡಗಾಗ್ಬಿಡುತ್ತೆ. ಮೊನ್ನೆ ನೋಯ್ಡಾದಲ್ಲಿ ಒಂದು ಬಿಲ್ಡಿಂಗ್ ಕೆಡವಿದ್ರು ನೋಡಿ, ಹಾಗೆ. ಸೊ ಕೆಡವುವುದು ಸುಲಭ. ಈ ಕೆಡವುವ ಸುಲಭದ ಕೆಲಸದಲ್ಲಿ BJP ನಿರತ ಆಗಿದೆ. ಆದ್ದರಿಂದ ತನಗೆ ರಾಜಕೀಯ ಲಾಭ ದೊರಕತ್ತೆ. ಸೊ ಈಗ ಈ ಒಂದು ರಾಹುಲ್ ಗಾಂಧಿಯವರ ಈ ಅಭಿಯಾನದತ್ತ ಬರೋಣ. ಸೊ ಈಗ ಬರುತ್ತಿರುವ ವರದಿಗಳ ಪ್ರಕಾರ, ವರದಿ ಅಂತ ಪ್ರಾಮುಖ್ಯತೆಯನ್ನು ಮಾಧ್ಯಮಗಳು ನೀಡದೇ ಇದ್ದರೂ ಕೂಡ ಅಲ್ಲಲ್ಲಿ ವರದಿಗಳು, ಸೋಷಿಯಲ್ ಮೀಡಿಯಾಗಳು ಇವತ್ತು ಪವರ್ಫುಲ್ ಆಗಿವೆ, ಬರ್ತಾ ಇವೆ. ಅವರ ಜೊತೆ ಸಾವಿರಾರು ಜನ ಹೆಜ್ಜೆ ಹಾಕ್ತಾರೆ. ಅದಕ್ಕಿಂತ ಬಹಳ ಮುಖ್ಯವಾದ್ದು, ಅವರು ದಂತಗೋಪುರದಲ್ಲಿರುವ ನಾಯಕ ನಾನಲ್ಲ ಅನ್ನೋದನ್ನು ತೋರಿಸಿಕೊಟ್ಟರು. ಅವರು ಸಾಮಾನ್ಯ ಜನರ ಜೊತೆ ಬೆರೆದರು, ಎಲ್ಲೋ ರಸ್ತೆ ಪಕ್ಕದ ಅಂಗಡಿ ಹೋಗಿ ಕಾಫಿ ಕುಡಿದ್ರು, ಇನ್ನೊಂದು ಮಾಡಿದ್ರು. ಸೊ ಮಕ್ಕಳ ಜೊತೆ ಸಮಯ ಕಳೆದರು, ಹಾಗೆಯೇ ವಿದ್ಯಾರ್ಥಿಗಳ ಜೊತೆ ಸಮಯ ಕಳೆದರು. ಇದೆಲ್ಲ ಕೂಡ ಒಬ್ಬ ನಾಯಕನಿಗೆ ಬೇಕಾದದ್ದು. BJP ರಥಯಾತ್ರೆ ಮಾಡ್ತು, ಅಧಿಕಾರಕ್ಕೆ ಬಂತು. ನಿಮ್ಗೆ ಗೊತ್ತಿರ್ಬೋದು ಅದ್ವಾನಿಯವರ ರಥಯಾತ್ರೆ ಅಂತ. ಅದು ರಥದ ಮೇಲೆ ಕೂತು ಹೋಗಿ ಕೈ ಬೀಸೋದು, ಅದು ದಂತಗೋಪುರವೇ, ಎಲ್ಲೋ ನಿಂತ್ಬಿಟ್ಟು. ಆದರೆ ಇದು ಹಾಗಲ್ಲ. ಇದು ಒಂದು ರೀತಿಯಲ್ಲಿ ಪಾದಯಾತ್ರೆ ಇದೆಯಲ್ಲ, ಭಾರತದ ಇತಿಹಾಸದಲ್ಲಿ ಬಹಳ ಮಹತ್ವ. ಗಾಂಧಿ ಪಾದಯಾತ್ರೆ ಮಾಡ್ತಾ ಇದ್ರು. ಅದಾದ ಮೇಲೆ ಸಿ ಚಂದ್ರಶೇಖರ್ ಕೂಡ ಭಾರತ ಯಾತ್ರೆ ಅಂತ ಮಾಡಿದ್ರು. ದೇಶವನ್ನು ಅರಿತುಕೊಳ್ಳೋದು ಬಹಳ ಮುಖ್ಯವಾದ. ಒಂದು, ದೇಶವನ್ನು ಅರಿತುಕೊಳ್ಳುವುದು ಅಂದರೆ ನಮ್ಮನ್ನು ನಾವೇ ಅರಿತುಕೊಳ್ಳುವುದಾಗಿದೆ. ಒಬ್ಬ ನಾಯಕನಿಗೆ ಅದು ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೀನಿ, ಇಂಥ ಒಂದು ಯಾತ್ರೆ ಮಾಡಬೇಕು ರಾಹುಲ್ ಗಾಂಧಿ ಅಂತ. ಸೊ ಎನಿವೆ, ನಾನು ಹೇಳಿದೆ ಅಂತಲ್ಲ, ಈ ಯಾತ್ರೆ ಪ್ರಾರಂಭ ಆಗಿದೆ, ಈ ಯಾತ್ರೆ ಯಶಸ್ವಿಯಾಗಿಯೂ ನಡೀತಾ ಇದೆ, ಅದರಲ್ಲೂ ನನಗೆ ಅನುಮಾನ ಇಲ್ಲ. ಸಾಮಾನ್ಯ ಜನರ ಜೊತೆ ಬೆರೆಯುವ ಮೂಲಕ ರಾಹುಲ್ ಗಾಂಧಿ ಪ್ರಬುದ್ಧರಾಗುವ ಅವಕಾಶ ಬರುತ್ತೆ ಒಂದು. ಎರಡನೇದಾಗಿ ಅವರ ಮೇಲೇನು ಅಪಪ್ರಚಾರ ಮಾಡಲಾಗ್ತಾ ಇದೆ, ಪಾಪು ಪಪ್ಪು ಗಿಪ್ಪು ಅಂತೆಲ್ಲ ಮಾಡಿ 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 ಅವರ ಇಮೇಜನ್ನು ನಾಶಪಡಿಸುವ ಕೆಲಸದಲ್ಲಿ BJP ನಿರತವಾಗಿದೆ. BJP ಕಾಂಗ್ರೆಸ್ಸನ್ನು ನಾವು ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಜನತಾಂತ್ರಿಕ ಮಾರ್ಗದ ಮೂಲಕ ಅಲ್ಲ. ಅವರು ಕಾಂಗ್ರೆಸ್ ಮುಕ್ತ ಮಾಡ್ತಾ ಒಂದು ಕಡೆ ಕಾಂಗ್ರೆಸ್ ನಾಯಕರನ್ನು ಒಡೆದು ಎಳೆದು ಆಮಿಷ ಒಡ್ಡಿ ಅಧಿಕಾರದ ದಾಹ, ಅಧಿಕಾರವನ್ನು ತೋರಿಸಿ ಎಳ್ಕೊಳ್ಳುವಂಥದ್ದು. ಇನ್ನೊಂದು ಕಾಂಗ್ರೆಸ್ ನಾಯಕರ ಇಮೇಜ್ಗಳನ್ನು ನಾಶಪಡಿಸುವಂಥ ಹೋಗೋದು. ನೆಹರು ಇಮೇಜನ್ನು ನಾಶಪಡಿಸುವ ಸತತ ಯತ್ನವನ್ನು BJP ಮಾಡ್ತಾ ಇದೆ. ಆದರೆ ನೆಹರು ಈ ದೇಶವನ್ನು ಅರ್ಥ ಮಾಡಿಕೊಂಡಾಗೆ ಇವಕ್ಕೆಲ್ಲ ಅರ್ಥ ಆಗಲ್ಲ ಕಣ್ರಿ, ಇವ್ರಿಗೆ ಗೊತ್ತಾಗಲ್ಲ. ಅವರ ಬರೆದಿರುವ ಡಿಸ್ಕವರಿ ಆಫ್ ಇಂಡಿಯಾ ಇರಬಹುದು, ಸೊ ಅವರು ಇಂದಿರಾ ಗಾಂಧಿಯವರಿಗೆ ಬರೆದ ಪತ್ರ ಅದು ವೈಯಕ್ತಿಕ ಅಲ್ಲ, ಅದಕ್ಕೆ ಮೀರಿದ ಆಯಾಮಗಳು ಆ ಬರವಣಿಗೆಯಲ್ಲಿತ್ತು. ಭಾರತದ ಇತಿಹಾಸ, ಡಿಸ್ಕವರಿ ಆಫ್ ಇಂಡಿಯಾದಲ್ಲಿ ಭಾರತದ ಇತಿಹಾಸವನ್ನು ನೆಹರು ಎಷ್ಟು ಅದ್ಭುತವಾಗಿ ಅರ್ಥ ಮಾಡ್ಕೊಂಡಿದ್ರು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಅವ್ರ ನೆರೇಟಿವ್ಸ್ ಎಲ್ಲ ನಾವು ಒಪ್ಪಬೇಕು ಅಂತಲ್ಲ, ಆದರೆ ಅವರಿಗೊಂದು ನೆರೇಟಿವ್ಸ್. ಈಗಿನವರಿಗೆ ಕೇಳಿ ಇತಿಹಾಸ ಏನು ಗೊತ್ತು ಅಂತ, ಅವ್ರು ಗುಪ್ತ ಕಾಲದಿಂದ ಡಿಸ್ಕವರಿ ಆಫ್ ಇಂಡಿಯಾ ಓದಬೇಕು. ಓದುವ ಅಭಿರುಚಿಯಾಗಲಿ ಇದು BJP ಅವರಿಗೆ ಇಲ್ಲವೇ ಇಲ್ಲ. ಅವ್ರು ರಾಷ್ಟ್ರೋತ್ಥಾನ ಪರಿಷತ್ ಟೈಪ್ ಯಾವುದೋ ಇಟ್ಕೊಂಡು ಓದ್ತಿರ್ತಾರೆ. ಅವ್ರಿಗೆ ನಿಜವಾದ ಇತಿಹಾಸ ತಿಳ್ಕೋಬೇಕಾದ ಆಸಕ್ತಿನೂ ಇಲ್ಲ, ಇದು ಇಲ್ಲ. ಸೊ ಆ ಕಾರಣಕ್ಕೆ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ. ನೆಹರು ಗೊತ್ತಿತ್ತು. ಅದ್ರ ಜೊತೆ ನೆಹರು ಈ ದೇಶದಲ್ಲಿ ಗಾಂಧಿ ಜೊತೆಗಿದ್ದು ದೇಶವನ್ನು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದರು. ರಾಹುಲ್ ಗಾಂಧಿಗೆ ಅದಿರಲಿಲ್ಲ. ಆದರೆ ಈಗ ರಾಹುಲ್ ಗಾಂಧಿ ಅರ್ಥ ಮಾಡ್ಕೊಳ್ಳೋ ಯತ್ನ ಮಾಡ್ತಿದ್ದಾರೆ. ಇದು ಎರಡು ರೀತಿಯ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ, ಎರಡು ರೀತಿಯ ಪರಿಣಾಮಗಳನ್ನು ಬೀರ್ತಾ ಹೋಗುತ್ತೆ. ಒಂದು, ಅವರಿಗೆ ದೇಶ ಅರ್ಥ ಆಗುತ್ತೆ, ಅರ್ಥ ಮಾಡಿಕೊಳ್ಳೋ ಯತ್ನ ನಡೆಯುತ್ತೆ. ಅದರ ಜೊತೆಗೆ ಅವರ ಒಳಗಡೆ ಕೂಡ ಅವರು ದೇಶವನ್ನು ಅರ್ಥ ಮಾಡಿಕೊಳ್ಳೋದು, ದೇಶ ಅವರನ್ನು ಅರ್ಥ ಮಾಡ್ಕೊಳ್ಳೋದು. ಈ ದೇಶ ಕೂಡ ರಾಹುಲ್ ಗಾಂಧಿಯನ್ನು ಅರ್ಥ ಮಾಡ್ಕೋಬೇಕು. ಮತ್ತು ಈ ಅಪಪ್ರಚಾರ ಮಾಡುವವರಿದ್ದಲ್ಲ, ಅದರ ಮೀರಿ ಇವತ್ತು ಕಾಂಗ್ರೆಸ್ ಯಾಕೆ ಬೇಕು ಅನ್ನೋದು ಅರ್ಥ ಆಗುತ್ತೆ. ದೇಶ ಅಂಡರ್ಸ್ಟ್ಯಾಂಡ್ that. ಇದು ಇಂತಹ ಪಾದಯಾತ್ರೆ ಅಂತಹ ಒಂದು ಅವಕಾಶವನ್ನು ರಾಹುಲ್ ಗಾಂಧಿಯವರಿಗೆ ಕೊಟ್ಟಿದೆ ಅಂತ ನಾನು ಅಂದ್ಕೋತೇನೆ. ಇದರಿಂದಾಗಿ ಅವರು ಒಬ್ಬ ಪ್ರಬುದ್ಧ ನಾಯಕರಾಗಿ ಬೆಳೆಯೋಕ್ಕೆ ಸಾಧ್ಯ ಇದೆ. ಅವರ ಇಮೇಜ್ ನಾಶಪಡಿಸುವುದರ ವಿರುದ್ಧ ಅವರು ನಡೆಸಬೇಕಾದಿದೆ. ರಾಹುಲ್ ಗಾಂಧಿ ಅವರ ಬಗ್ಗೆ ಯಾರು ಪಪ್ಪು ಪಾಪು ಗೀಪು ಅಂತ ಬೈತಾ ಹೋಗ್ತಾರಲ್ಲ, ಅವ್ರಿಗೆ ಉತ್ತರ ಕೊಡುವುದು ಈ ಒಂದು ಪಾದಯಾತ್ರೆ ಮೂಲಕ. ಆದ್ದರಿಂದ ಅವರ ಒಳಗಡೆ ಬೆಳವಣಿಗೆ ಆಗುತ್ತೆ.
ಮತ್ತು ಈ ಸವಾಲುಗಳನ್ನು ಎದುರಿಸುವ ಶಕ್ತಿ ಇದೆಯಲ್ಲ, ಅದು ಅವರಿಗೆ ಬರುತ್ತೆ. ಸೊ ಈ ಭಾರತ್ ಜೋಡೋ ಅನ್ನೋ ನನ್ನ ಎರಡು ರೀತಿ ನೋಡಿ. ಅವರ ಮುಂದಿರುವ ಬಹುಮುಖ್ಯವಾದ ಸವಾಲು ಯಾವುದು? ಒಂದು, ಆ ಸವಾಲು ಕೇವಲ ರಾಹುಲ್ ಗಾಂಧಿ ಅವರದ್ದು ಮಾತ್ರ ಅಲ್ಲ, ಈ ದೇಶದ ಎಲ್ಲ ಪ್ರಜ್ಞಾವಂತ ನಾಗರಿಕರದ್ದು. ದೇಶವನ್ನು ಒಗ್ಗೂಡಿಸುವಂಥದ್ದು ಬಹಳ ಮುಖ್ಯವಾದ. ಅದರ ಜೊತೆ ಕಾಂಗ್ರೆಸ್ಸನ್ನು ಒಗ್ಗೂಡಿಸುವ ಸವಾಲಿದೆ. ಕಾಂಗ್ರೆಸ್ ಪಕ್ಷವನ್ನು ಒಗ್ಗೂಡಿಸ್ತಿದ್ರೆ, ಯಾಕೆಂದರೆ ಇದು ಯಾವ ರೀತಿ ಇದೆ ಅಂದರೆ, ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರಲ್ಲ, ಅಧಿಕಾರ ಇರೋ ಪಕ್ಷಕ್ಕೆ ಹೋಗೋಣ, ಹೇಗೋ ಸ್ವಲ್ಪ ಕಾಸು ಗೀಸು ಕೊಡ್ತಾರೆ, ಮಜಾ ಮಾಡ್ಕೊಂಡಿರೋಣ ಅಂತ ಹೋಗ್ತಿರ್ತಾರೆ ಭಾಳಷ್ಟು ನಾಯಕರು. ಇಲ್ಲ, ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರಬಹುದು ಅನ್ನುವ ವಾತಾವರಣ ಸೃಷ್ಟಿಯಾದರೆ ಆಗ ಏನು ಈ ಬೇರೆ ಪಕ್ಷಕ್ಕೆ ಜಂಪ್ ಆಗೋದು, BJPಗೆ ಜಂಪ್ ಆಗೋದು ನಿಂತು ಹೋಗ್ಬಿಡುತ್ತೆ. ಸೊ ಈ ಮುಳುಗುವ ಹಡಗಿನಿಂದ ಎಲ್ಲ ಹಾಕ್ತಾರಂತೆ. ಆದರೆ ಇದು ಮುಳುಗುವ ಹಡಗಲ್ಲ ಅನ್ನುವುದನ್ನು ಈ ದೇಶದ ಜನರಿಗೆ, ಈ ದೇಶದ ರಾಜಕಾರಣಿಗಳಿಗೆ ತೋರಿಸ್ಕೊಡ್ಬೇಕಾಗತ್ತೆ ರಾಹುಲ್ ಗಾಂಧಿ. ಅದು ಈ ಪಾದಯಾತ್ರೆಯಿಂದ ಸಾಧ್ಯ. ಅದರ ಜೊತೆಗೆ ವಿಭಿನ್ನ ಸಂಸ್ಕೃತಿಯ ಅರಿವಾಗ್ತಾ ಹೋಗುತ್ತೆ. ಈಗ ಕೇರಳದ ಒಂದು ಸಂಸ್ಕೃತಿ, ಕರ್ನಾಟಕದ ಒಂದು ಸಂಸ್ಕೃತಿ, ಆಂಧ್ರ ಪ್ರದೇಶದ ಒಂದು ಸಂಸ್ಕೃತಿ, ತಮಿಳುನಾಡಿನ ಒಂದು ಸಂಸ್ಕೃತಿ, ಮಹಾರಾಷ್ಟ್ರದ ಒಂದು ಸಂಸ್ಕೃತಿ, ಉತ್ತರ ಭಾರತದ ಸಂಸ್ಕೃತಿ, ಜನಜೀವನ, ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇದು ಅರ್ಥ ಮಾಡಿಕೊಂಡ್ರೆ ಮಾತ್ರ ಒಬ್ಬ ನಾಯಕನಾದವನು ನಿಜವಾದ ಜನನಾಯಕನಾಗ್ತಾನೆ. ಕೇವಲ ಹೇಳಿಕೆಗಳ ಮೂಲಕ ಅಲ್ಲ. ಹೇಳಿಕೆಗಳ ಮೇಲೆ ಯಾರು ನಾಯಕರಾಗ್ತಾರೋ ಅವರು ಹೆಚ್ಚು ಕಾಲ ಉಳಿಯಲಾರರು, ಅವರು ಮುಳುಗಿ ಹೋಗ್ತಾರೆ. ಸೊ ಇದು ಈಗ ಈ ಎರಡು ದೃಷ್ಟಿಯಿಂದ ಇದು ಈ ಒಂದು ಪಾದಯಾತ್ರೆ ಬೇಕಾಗಿತ್ತು ಅಂತ ಅನ್ನೋದು. ಒಂದು, ಕಾಂಗ್ರೆಸ್ ಒಳಗಡೆ ಏನಿದೆ ಕಾಂಗ್ರೆಸ್ಸನ್ನು ಒಗ್ಗೂಡಿಸುವುದು, ಅದರ ಜೊತೆಗೆ ಕಾಂಗ್ರೆಸ್ ಒಳಗಡೆ ಇರುವವರು ನಾಯಕರುಗಳು ಬೇರೆ ಪಕ್ಷಕ್ಕೆ ಹೋಗದಂತೆ ತಡೆಯುವುದು, ಹಾಗೆಯೇ ದೇಶವನ್ನು ಉಳಿಸುವಂಥದ್ದು. ದೇಶದ ಭಾರತ್ ಜೋಡೋ ಬಹಳ ಮುಖ್ಯವಾದದ್ದು. ಯಾಕೆಂದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರಿದ್ದಿರಲ್ಲ, ಸೊ ಅವರ ಕನಸುಗಳು ಸಾಕಾರ ಆಗಬೇಕಾಗಿದೆ. ಈಗ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟರು ಯಾರು ಅನ್ನೋದನ್ನು ಇವರು ಬದಲಾಯಿಸೋಕೆ ಹೊರಟಿದ್ದಾರೆ. ಒಂದು ಕಡೆ ಸಾಂಸ್ಕೃತಿಕ ದಾಳಿ ನಡೀತಾ ಇದೆ, ಇನ್ನೊಂದು ಕಡೆ ಆಹಾರ ಪದ್ಧತಿಯ ಮೇಲೆ ದಾಳಿ ನಡೀತಾ ಇದೆ ಅಲ್ವಾ. ಈ ಉತ್ತರ ಪ್ರದೇಶ ಮಾದರಿ ಅನ್ನುವುದೇ ಅಪಾಯಕಾರಿಯಾದ್ದು, ಅದೇ ಅದ್ಭುತವಾದ ಮಾದರಿ ಅಂತ ಎಲ್ಲ ಕಡೆ ಪ್ರಸಾರ ಮಾಡಲಾಗ್ತಾ ಇದೆ. ಯೋಗಿ ಆದಿತ್ಯನಾಥ್ ಅಂತ ಮುಖ್ಯಮಂತ್ರಿ ಬೇಕು ಅಂತ ಹೇಳಲಾಗ್ತಾ ಇದೆ. ಆದರೆ ಉತ್ತರ ಪ್ರದೇಶ ಸ್ಥಿತಿ ಹೇಗಿದೆ, ಅಂಕಿಅಂಶಗಳು ನೀಡಬಲ್ಲೆ ನಾನು, ಈಗ ಸಮಯ ಇಲ್ಲ, ಇವತ್ತು ನೀಡಲಿ, ಇನ್ನೊಂದು ದಿವಸ ನೀಡ್ತೀನಿ. ಕರ್ನಾಟಕ ಏನು ಅತಿ ಹೆಚ್ಚು ತೆರಿಗೆಯನ್ನು ದೇಶಕ್ಕೆ ಕೊಡುವ ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡಂಥ ರಾಜ್ಯ ಏನಿದೆ, ಇಲ್ಲಿಯ ಜನರ ತೆರಿಗೆ ಹಣವನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಆ ಉತ್ತರ ಪ್ರದೇಶಕ್ಕೆ ಹಾಕ್ತಿದ್ದಾರೆ. ಅಷ್ಟು ಉತ್ತರ ಪ್ರದೇಶ ಕೆಟ್ಟ ಕೆರ ಹಿಡಿದು ಹೋಗ್ಬಿಟ್ಟಿದೆ. ಆದರೆ ಅದೇ ಮಾದರಿ, ಗುಜರಾತ್ ಮಾದರಿ ಅನ್ನೋದು ಬಿಟ್ಬಿಟ್ರು ಈಗ ಹೇಳ್ತಿದ್ದಾರೆ. ಎನಿವೆ, ಈ ಒಂದು ಪಾದಯಾತ್ರೆ ಏನಿದೆ ಇದು ದೇಶವನ್ನು ಒಗ್ಗೂಡಿಸುವಂತಾಗಲಿ. ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರರ ಸಂದರ್ಭದಲ್ಲಿದ್ದ ಕನಸುಗಳಿತ್ತಲ್ಲ, ಆ ಕನಸುಗಳು ಈಡೇರಲಿ. ಸರ್ವಧರ್ಮ ಸಮಭಾವ ಅನ್ನೋದು ಮತ್ತೆ ಹೊರಮೂಡಲಿ. ಸೊ ಬಹುಸಂಖ್ಯಾತರೇ ಗ್ರೇಟು, ಹಿಂದುತ್ವ, ಹಿಂದೂವಾದ ಇಂಥದ್ದೆಲ್ಲ ಮರೆಯಾಗಲಿ ಅಂತ ಆಶಿಸ್ತಾ ನಾನು ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.